ಮಳೆ ಮಳೆ ಮಳೆ. ಈಗ ಜವರಾಯನ ಅಟ್ಟಹಾಸಕ್ಕೆ ಜನ ತಣ್ಣಗಾಗಿದ್ದಾರೆ. ಅವರವರ ಗೂಡನ್ನ ಸೇರಿಕೊಳ್ತಿದ್ದಾರೆ. ಎಲ್ಲ ಕಡೆಯೂ ಕೂಡ ಮಳೆ ಗಾಳಿಯದ್ದೇ ಸುದ್ದಿ. ಅಲ್ಲಿ ಮರ ಬಿತ್ತು, ಇಲ್ಲಿ ಕರೆಂಟ್ ಕಂಬ ಬಿತ್ತು, ಮನೆಗಳಿಗೆ ನೀರು ನುಗ್ಗಿದ್ವು, ಚರಂಡಿ ನೀರು ಮನೆಗಳಿಗೆ ನುಗ್ತಾ ಇದೆ. ಇಂತಹ ಮಾತುಗಳು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಹೋಬಳಿ ದೊಡ್ಡ ಚನ್ನಹಳ್ಳಿ ಗ್ರಾಮದಲ್ಲಿ ಮಳೆ ಗಾಳಿಯಿಂದ ವಿದ್ಯುತ್ ತಂತಿಯ ಮೇಲೆ ತೆಂಗಿನ ಮರ ಬಿದ್ದ ಕಾರಣ ವಿದ್ಯುತ್ ಕಂಬ ಅರ್ಧಕ್ಕೆ ಮುರಿದಿದೆ. ಹೌದು, ವಿದ್ಯುತ್ ಅವಘಡದಿಂದ ಈಗಾಗಲೇ ಅನೇಕ ಸಾವು ನೋವುಗಳು ಸಂಭವಿಸಿರುವುದು ನಮಗೆ ಗೊತ್ತಿದೆ. ಆದರೂ ಕೂಡ ಇಂಧನ ಇಲಾಖೆ ಹಾಗೆ ಬೆಸ್ಕಾಂ ಸಿಬ್ಬಂದಿಗಳು ಇಂತಹ ಘಟನೆಗಳನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಹೌದು ವೀಕ್ಷಕರೇ, ವಿದ್ಯುತ್ ತಂತಿಯ ಮೇಲೆ ತೆಂಗಿನ ಮರ ಬಿದ್ದ ಪರಿಣಾಮ ಇದರಿಂದ ದೊಡ್ಡ ಚನ್ನಹಳ್ಳಿ ಗ್ರಾಮದ ಜನತೆಗೆ ತುಂಬಾ ತೊಂದರೆ ಉಂಟಾಗಿದೆ. ಇಷ್ಟೆಲ್ಲ ಆದರೂ ಕೂಡ ತ್ಯಾಮಗೊಂಡ್ಲು ಬೆಸ್ಕಾಂ ಅಧಿಕಾರಿಗಳಿಗೆ ಕರೆ ಮಾಡಿದ್ರೆ ಯಾವುದಕ್ಕೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬೇಕಾಬಿಟ್ಟಿ ಉತ್ತರವನ್ನ ನೀಡ್ತಿದ್ದಾರೆ. ಯಾರದ್ದಾದರೂ ಪ್ರಾಣ ಹೋದ್ರೆ ಬೆಸ್ಕಾಂ ಅಧಿಕಾರಿಗಳು ಹೊಣೆಯಾಗ್ತಾರ? ಬಡ ಜನರು ಅಂದ್ರೆ ಅಧಿಕಾರಿಗಳಿಗೆ ಯಾಕಿಷ್ಟು ಬೇಜವಾಬ್ದಾರಿ ಅನ್ನೋದು ತಿಳಿತಾ ಇಲ್ಲ. ಅದ್ಯಾವಾಗ ಬಂದು ಮುರಿದ ತೆಂಗಿನ ಮರವನ್ನ ತೆರವುಗೊಳಿಸ್ತಾರೆ ಏನು ಅನ್ನೋದನ್ನ ಕಾದಷ್ಟೇ ನೋಡಬೇಕಾಗಿದೆ.
ದೊಡ್ಡಚನ್ನಹಳ್ಳಿ, ತ್ಯಾಮಗೊಂಡ್ಲು ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಜಿಲ್ಲೆ. ದೊಡ್ಡಚನ್ನಹಳ್ಳಿ ಗ್ರಾಮದಲ್ಲಿ ಮಳೆ ಬಂದು ಇವತ್ತು ಲೈಟ್ ಕಂಬ ಮತ್ತು ತೆಂಗಿನ ಮರ ಬಿದ್ದು ಲೈಟ್ ಕಂಬ ಮುರ್ಕೊಂಡು ತುಂಬ ಪ್ರಾಬ್ಲಮ್ ಆಗಿ ಇವತ್ತು ಎಲ್ಲ ರೋಡ್ ಬ್ಲಾಕ್ ಆಗಿ ಊರಾಗೆ ತುಂಬ ಫಂಕ್ಷನ್ ಇತ್ತು.
ಮನೆ ಎಲ್ಲ ಮುರ್ಕೊಂಡು ಹೋಗೋ ಪರಿಸ್ಥಿತಿ.
ನಮ್ಮೂರಾಗೆ 2 ಫಂಕ್ಷನ್ ಇತ್ತು ಇವತ್ತು.
ಮನೆ ಮುರ್ಕೊಂಡು ಹೋಗೈತೆ ಅಂತ ತೋರ್ಸ.
ಮನೆ ಎಲ್ಲ ನೋಡಿ
ಊರವರೆಲ್ಲ
ನೋಡಿ, ಯಾರೇ ಬೆಸ್ಕಾಮರಾಗಲಿ ಯಾರೇ ಆಗಲಿ ಪ್ರತಿಯೊಬ್ಬರು ಯಾರೂ ಬಂದು ಇಲ್ಲಿ 1 ಗಂಟೆ ಆಯಿತು, 1 ಅವರ್ 2 ಅವರ್ ಆಯಿತು, ಏನೇ ಮಾಡಿದ್ರು ಯಾರೂ ಬಂದಿಲ್ಲ. ಫೋನ್ ಮಾಡಿ ಹೇಳಿದ್ರು ಎಲ್ಲ ಕಡೆ ಈ ಥರ ಪ್ರಾಬ್ಲಮ್ ಆಗಿದೆ, ಬರ್ತೀವಿ.
ಮನೆ ಬೇರೆ ನೋಡ, ಮನೆ ಮುರ್ದೋ ತೋರ್ಸ, ಅಲ್ಲಿ ಮನೆ ಮುರಿದೋಗಿರೋದು.
ಮನೆ ನೋಡಿ ನೋಡಿ, ಮನೆ ನೋಡಿ, ಮನೆಗೆ ಏಟಾಗಿದೆ, ಮನೆ ಎಲ್ಲ ಬೀಳ್ಬಿಟ್ಟಿದೆ. ಯಾರೂ ಬಂದು ಏನೂ ಸಪೋರ್ಟ್ ಮಾಡಿಲ್ಲ. ಇಲ್ಲಿ ಊರಿನ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ರೋಡೆಲ್ಲ ನಾವು ತಡೆಗೊಳಿಸ್ತಾ ಇದ್ದೀವಿ. ನೋಡಿ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತ ನೋಡಿ. ಯಾರೇ ಬಂದು ಏನೂ ಸಪೋರ್ಟ್ ಮಾಡ್ತಾ ಇಲ್ಲ ಅಲ್ಲಿ.
ಮಳೆಯಲ್ಲಿ ಅಲ್ಲಿಗೆ ಯಾಕೆ ಹೋಗಿದ್ದೆಲೇ?
ಯಾರು ಬೆಸ್ಕಾಮಿಗೆ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಇಲ್ಲ. ಬರ್ತೀವಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಂಥವರೆಗೂ ಯಾರು ಒಬ್ಬರು ಸಹ ನಮಗೆ ಸಪೋರ್ಟಿಗೆ ಬಂದಿಲ್ಲ.